ಹಾಯ್ ಗೈಸ್, ಎಲ್ಲರೂ ಹೆಂಗದೀರಿ? ನಾವೆಲ್ಲರೂ ಚೆನ್ನಾಗಿದ್ದೀವಿ. So welcome back to Vijaylaxmi Vlog. So ಇವತ್ತು ಬದನೆಕಾಯಿ ಬೋಂಡ ಮಾಡೋಣ. ಸೊ ಇವತ್ತು ಸ್ವಲ್ಪ ನಾಳೆ ನಾಗಪಂಚಮಿ ಇದೆ. ಸೊ ಗುರುವಾರ ಲಕ್ಷ್ಮಿ ಏನೋ ಸ್ಟಾರ್ಟ್ ಆಗುತ್ತಂತೆ. ಸೊ ಅದಕ್ಕೆ ಅಮ್ಮ ಸ್ಯಾರಿ ತರಕ್ಕಂತ ಹೋಗಿದ್ದರು. ಸೊ ನೋಡ್ತಾ ಇದ್ದೀರಲ್ವ, ಇದು ಬಂದುಬಿಟ್ಟು ಯಾವುದೋ ಸೀರೆದು ಶಾಪು. ಇಲ್ಲಿ ಬೆಸ್ಟ್ ಆ್ಯಂಡ್ ಚೀಪಾಗಿ ನಿಮಗೆ ಸ್ಯಾರೀಸ್ ಸಿಗುತ್ತೆ. ಸೊ ಇಲ್ಲಿ ನಮ್ಮಮ್ಮ ಸ್ಯಾರೀಸ್ ತರಕ್ಕೆ ಹೋಗಿದ್ದರು. ಸೊ ನೋಡ್ತಾ ಇದ್ದೀರಾ, ನಮ್ಮ ಮಮ್ಮಿ, ನಮ್ಮ ಮಮ್ಮಿ ಫ್ರೆಂಡು, ಅಂದರೆ ಫ್ರೆಂಡು ಕೂಡ ಮತ್ತು ನಮ್ಮ ಮಮ್ಮಿ ತಂಗಿ ಕೂಡ ಹೌದು, ಅವ್ರ ಮಗಳು, ಪುಟ್ಟ ಮಗಳು ತ್ರಿಷಿಕಾ ಅಂದ್ಬಿಟ್ಟು ಹಾಯ್ ಮಾಡ್ತಾ ಇದ್ದಾಳೆ, ನೋಡ್ತಾ ಇದ್ದೀರಲ್ವ. ಸೊ ಇವಾಗ ಸಂಜೆ ಬಂದಮೇಲೆ ನಾನು ಸ್ನ್ಯಾಕ್ಸ್ ಕೇಳಿದ ತಕ್ಷಣ ನಮ್ಮಮ್ಮ ಒಂದು ಬೌಲ್ ಇಟ್ಕೊಂಡು ಅದಕ್ಕೆ ಕಡಲೆ ಹಿಟ್ಟು ಮತ್ತು ಖಾರ, ಉಪ್ಪು ಹಾಕಿ ಎಲ್ಲ ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡ್ರು. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಿಕ್ಸ್ ಮಾಡ್ತಾಯಿದ್ರು. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ನೀಟಾಗಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೋಬೇಕು. ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇರಬೇಕಿದು, ಅಂದರೆ ಮೀಡಿಯಮ್ ಗಟ್ಟಿಯಲ್ಲಿರಬೇಕು, ಇಲ್ಲಾಂದರೆ ತುಂಬ ಇದಾಗ್ಬಿಡುತ್ತೆ. ಸೊ ಈಗ ನೋಡ್ತಾ ಇದ್ದೀರಲ್ವ. ಸೊ ಇವಾಗ ಇದನ್ನು ನೀಟಾಗಿ ಗಿಟಿ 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 ಅಂತ ಮಿಕ್ಸ್ ಮಾಡ್ಕೊಬಿಡೋಣ. ಸೊ ಇದಾದಮೇಲೆ ಇದಕ್ಕೆ ನಾವು ಇನ್ನೂ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಇದಕ್ಕೆ ನೀರು ಹಾಕ್ಕೊಳ್ಳೋಣ. ಅಂದರೆ ಇದು ಸ್ವಲ್ಪ ಅದು ಬದನೆಕಾಯಿನ ಇಟ್ಕೋಬೇಕಲ್ವ, ಅಂದರೆ ಬದನೆಕಾಯಿ ಇಟ್ಕೊಳ್ಳೋಷ್ಟಾದರೂ ಆಗಬೇಕಲ್ವ. ಸೊ ಅದಕ್ಕೆ ಇವಾಗ ನೋಡ್ತಾ ಇದ್ದೀರಲ್ವ, ಒಂದು ಬಾಳ್ಗೆಗೆ ನಾನು ಇಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಮ್ಮ ಮಮ್ಮಿ ನೋಡಿ ಕೈನ ಹಾಕಿ ಹಾಕಿ ನೋಡ್ತಾ ಇದ್ದಾರೆ. ಸೊ ಇದು ನಾನು ಆಲ್ರೆಡಿ ಹಾಕಿದ್ದೆ, ವಿಡಿಯೋ ಸ್ಟಾರ್ಟ್ ಮಾಡಿದ್ದಿಲ್ಲ, ಸಾರಿ. ಸೊ ಇವಾಗ ನೋಡ್ತಾ ಇದ್ದೀರಲ್ವ, ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ. ಇರಲಿ, ಇವಾಗ ನೋಡಿ, ಇವಾಗ ಇದನ್ನ ತಿರ್ಗಿಸ್ ಕೂಡ ಹಾಕೋಬಿಟ್ಟೆ ನಾನು, ನಂಗೆ ಗೋಲ್ಡನ್ ಆಗಿತ್ತು. ಸೊ ಇವಾಗ ತಿರ್ಗಿಸಿ ಹಾಕೊಂಡ್ಮೇಲೆ ಇದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ನೀವು. ನಾನು ಲಾಸ್ಟ್ ಉಳಿದಿದ್ರಲ್ಲಿನೇ ಸ್ವಲ್ಪ ಮಿರ್ಚಿ ಮಾಡ್ಕೊಂಡ್ಬಿಟ್ಟೆ. ಮಿರ್ಚಿ ಕೂಡ ತಿಂತಾರೆ ಅಂದ್ಬಿಟ್ಟು ನಮ್ಮ ಮಿರ್ಚಿ ಕೂಡ ಮಾಡ್ಕೊಂಡ್ಬಿಟ್ರು ಲಾಸ್ಟ್ ಮೂಮೆಂಟಲ್ಲಿ, ಸ್ವಲ್ಪ ಹಿಟ್ಟು ಉಳ್ದಿತ್ತು ಅಂದ್ಬಿಟ್ಟು. ಸೊ ಇದನ್ನು ತಿಂತಾಯಿದ್ರೆ ಬದನೆಕಾಯಿ ತಿಂತಾಯಿದ್ರೆ ಅಂತಲೇ ಅನ್ನಿಸ್ತಾ ಇಲ್ಲ, ಮಕ್ಕಳು ಕೂಡ ತಿಂತಾರೆ ಈ ರೀತಿ ಮಾಡಿಕೊಟ್ರೆ. ಇದು ಬದನೆಕಾಯಿ ಅಂತಲೇ ಯಾರಿಗೂ ಅನ್ಸೋದೇನೆ ಇಲ್ಲ. ಬದನೆಕಾಯಿ ಇರೋದ್ರೆ ನಿಮ್ಮ ಮನೇಲಿ ವೇಸ್ಟಾಗಿ ಬಿದ್ದಿರ್ತದಂದರೆ ಈ ರೀತಿ ಮಾಡಿಕೊಡಿ. ಯಾರ ಮನೇಲಿ ಬದನೆಕಾಯಿ ತಿನ್ನಲ್ಲ, ಸೊ ಇದನ್ನು ತಿಂದರೆ ಸೇಮ್ ಆಲೂಗಡ್ಡೆ ತಿನ್ನಂಗೆ ಅನಿಸುತ್ತೆ. ಸೊ ಅದಕ್ಕೆ ನಿಮ್ಮ ಮನೇಲಿ ಯಾರು ತಿನ್ನಲ್ಲ ನೋಡಿ, ಸೊ ಅವ್ರಿಗೆ ಈ ರೀತಿ ಬದನೆಕಾಯ್ದು ಬೋಂಡ ಮಾಡಿಕೊಡಿ, ಅವ್ರಿಗೆ ಆಲೂ ಬೋಂಡ ಅಂತ ಅನಿಸುತ್ತೆ. ಅದು ತುಂಬ ಸಕ್ಕತ್ತಾಗಿ ಬಂದಿರುತ್ತೆ. ಖಾರ ಖಾರ, ನಮ್ಮಮ್ಮ ಖಾರ ಜಾಸ್ತಿ ಹಾಕಿದ್ರು ಅಂದೆ ನಾನು. ಆದರೆ ಎಣ್ಣೆಯಲ್ಲಿ ಫ್ರೈ ಮಾಡಿದ ತಕ್ಷಣ ನೀಟಾಗಿ ಎಲ್ಲ ಹದವಾಗಿ ಬಂತು. ನಮ್ಮಮ್ಮನೂ ಅದೇ ಹೇಳಿದರು. ಸೊ ಇವಾಗ ಸೆಕೆಂಡ್ ಟ್ರಿಪ್ ಕೂಡ ಹಾಗೆ ಮಾಡ್ಕೊಂಬಿಡೋಣ. ಸೊ ಸೆಕೆಂಡ್ ಟ್ರಿಪ್ ಕೂಡ ನಮ್ಮಮ್ಮ ನೋಡಿ ಹಾಕ್ತಾಯಿದ್ದಾರೆ. ಸೆಕೆಂಡ್ ಟ್ರಿಪ್ ಕೂಡ ಏನು ಮಾಡಬೇಕು, ಒಂದು ಆಲೂಗಡ್ಡೆ, ಒಂದು ಬದನೆಕಾಯಿ ತೊಗೋಬೇಕು. ಬದನೆಕಾಯಿನ ಎದ್ದಬೇಕು, ಬಿಡಬೇಕು, ಎದ್ದಬೇಕು, ಬಿಡಬೇಕು, ಇಷ್ಟು ಮಾಡ್ಕೊತ ಹೋಗ್ಬಿಡಿ. ಸೊ ಇದು ಸೇಮ್ ಪ್ರೊಸೀಜರೇ. ಸೊ ಉಳ್ದಿದ್ದ ಬದನೆಕಾಯಿನ ಕೂಡ ಇದೇ ರೀತಿ ಡಿಪ್ ಮಾಡಿ ಮಾಡಿ ಬಿಟ್ಬಿಡೋಣ. ಸೊ ಅದೇ ರೀತಿ ಸೇಮ್ ಮಾಡ್ಕೊಂಡ್ಮೇಲೆ ನಮ್ಮ ಬದನೆಕಾಯಿ ಬೋಂಡ ಈ ರೀತಿ ಬಂದಿದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹೆಚ್ಚೆಚ್ಚಿನ ವಿಡಿಯೋಗಾಗಿ ಕಮೆಂಟ್ ಮಾಡ್ತಾಯಿರಿ. So till then, tata, bye bye. ಸಿಗುವ ಮುಂದಿನ ವಿಡಿಯೋಗಳಲ್ಲಿ. ಬಾಯ್.